ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನಾನು ಶ್ರೀನಾಥ್. ಓಕೆ, ಇವತ್ತು ನಾವೊಂದು ಎಕ್ಸೈಟೆಡ್ ಆಗಿ ಏನ್ ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ನಾವು ಒಂದು ಹೊಸ ಕೋರ್ಸ್ ಅನ್ನು ನಿಮಗೋಸ್ಕರ ಲಾಂಚ್ ಮಾಡ್ತಾ ಇದ್ದೀವಿ. ಇದು ಏನಂತ ಹೇಳಿದ್ರೆ very simple and simplified way to know the market. ಅದಕ್ಕೆ ನಾವು ಅದಕ್ಕೆ ಹೆಸರು ಚೆನ್ನಾಗಿಟ್ಟಿದ್ದೀವಿ, get ready to know the market pulse ಅಂತ. ಅಂದ್ರೆ ಮಾರ್ಕೆಟಿನ ಒಂದು ನಾಡಿ ಮಿಡಿತವನ್ನ ನೀವು ತಿಳ್ಕೊಳಕ್ಕಾಗತ್ತೆ. ನಾ ಮಾರ್ಕೆಟ್ನ ನಾಡಿ ಮಿಡಿತ ನಿಮಗೆ ಗೊತ್ತಾಯ್ತು ಅಂತ ಅಂದ್ರೆ ನೀವು ಸಕ್ಸಸ್ ಆಗ್ಲಿಕ್ಕೆ ಸುಲಭ. It is damn easy. So ಇದು ತಿಳ್ಕೊಬೇಕಂತ ಹೇಳಿದಾಗ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ಈ ಕೋರ್ಸ್ ಅನ್ನು ಹೇಗೆ ಡಿಸೈನ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ನಿಮಗೆ ಇದರಲ್ಲಿ ಇಪ್ಪತ್ತು ದಿವಸದ್ದು ನೋಡಿ, ಮಾರ್ಕೆಟ್ ಒಂದು ತಿಂಗಳಲ್ಲಿ ರನ್ ಆಗೋದು ಇಪ್ಪತ್ತು ದಿವಸ. ಇಪ್ಪತ್ತು ದಿವಸಕ್ಕೆ ಅದು ಇಪ್ಪತ್ತು ರೀತಿ ವೇಷ ಹಾಕುತ್ತೆ. ಒಂದ್ ದಿವಸ ಗ್ಯಾಪ್ ಅಪ್ ಆಗುತ್ತೆ, ಗ್ಯಾಪ್ ಡೌನ್ ಆಗುತ್ತೆ, ಫ್ಲಾಟ್ ಆಗುತ್ತೆ, ಅಥವಾ ಒಂದ್ ದಿವಸ ವೊಲಟೈಲ್ ಇರುತ್ತೆ, ಒಂದ್ ದಿವಸ ಸೈಡ್ ವೇಸ್ ಇರುತ್ತೆ ಮಾರ್ಕೆಟು. ಏನೇನೋ ಇಪ್ಪತ್ತು ರೀತಿಯಲ್ಲಿ ಇರುತ್ತೆ ಮಾರ್ಕೆಟ್, ಕರೆಕ್ಟ್ ಅಲ್ವಾ? ಸೊ ಓವರ್ ಆಲ್ ನಾವು ಮಾರ್ಕೆಟ್ ಅಂತ ತೆಗೆದು ನೋಡಿದ್ರೆ ನಮ್ಗೆ ಇರೋದು ಜಸ್ಟ್ ಒಂದು ಟ್ವೆಂಟಿ ರೀತಿಯ ಮಾರ್ಕೆಟ್. ಆ ಇಪ್ಪತ್ತು ರೀತಿಯ ಮಾರ್ಕೆಟ್ ಒಂದೇ ತರ ಮಾರ್ಕೆಟ್ ಇರಲ್ಲ, but it's a market is a repetitive nature ಅಂತ ಹೇಳ್ತಾರೆ. ರಿಪಿಟೇಟಿವ್ ನೇಚರ್ ಅಂತ ಹೇಳಿದ್ರೆ ಮಾಡಿದ್ದ ಏನ್ ನೆನಪಿದೆಯೋ ಅದನ್ನೇ ರಿಪೀಟ್ ಮಾಡುತ್ತೆ ಅದು ಮಾರ್ಕೆಟ್. ಮಾಡಿದ್ದನ್ನೇ ಮಾಡುತ್ತೆ, ಮಾಡಿದ್ದನ್ನೇ ಮಾಡುತ್ತೆ. ನಮಗ್ ಮರ್ತೋಗುತ್ತೆ, ಬಟ್ ಅದಕ್ಕೆ ಮರಿಯಲ್ಲ. ಸೊ ಅದು ಎಲ್ಲಿ ಏನ್ ಮಾಡ್ಬೇಕು ಅದನ್ನ ಅದು ಮಾಡ್ಕೊಂಡೇ ಬರ್ತಿರುತ್ತೆ. ನಾವು ಆ ರಿಪಿಟೇಟಿವ್ ನೇಚರ್ ಅನ್ನ ಅರ್ಥ ಮಾಡ್ಕೊಂಡ್ವಿ ಅಂತ ಅಂದ್ರೆ ಮಾರ್ಕೆಟಿನ ಪಲ್ಸ್ ನೀವು ತಿಳ್ಕೊಂಡಂಗಾಗತ್ತೆ. ಮಾರ್ಕೆಟಿನ ಪಲ್ಸ್ ತಿಳ್ಕೊಂಡ್ರೆ ನೀವು nifty ಎಕ್ಸ್ಪರ್ಟ್ ಆಗೋದ್ರಲ್ಲಿ ಏನು ಡೌಟ್ಸೇ ಇಲ್ಲ, ಓಕೆನಾ? ಇನ್ನು ಮಾಡ್ಲಿಕ್ಕೆ ನಿಮ್ಗೆ ಯಾವುದೇ ರೀತಿಯ ಇಂಡಿಕೇಟರ್ಸ್ಗಳ ಅಗತ್ಯ ಇಲ್ಲ, ಯಾವ ಇಂಡಿಕೇಟರ್ಸ್ ಇಲ್ಲ, ಯಾವುದು ಬೇಡ. ನೀವು ಒಂದೇ ಒಂದು ಮಾಡ್ಕೊಬೇಕಾಗಿದೆ. ಈಗ ಆಲ್ರೆಡಿ ನೀವು ಕೆಲವರೆಲ್ಲ ನಮ್ಮ ಬೇಸಿಕ್ ಕೋರ್ಸ್ ಅನ್ನ ಯಾವ್ದು ನಾವು ಫ್ರೀಯಾಗಿ ಕೊಡ್ತಿದೀವೋ ನಮ್ಮ ವೆಬ್ಸೈಟ್ ಅಲ್ಲಿ ಬೇಸಿಕ್ ಕೋರ್ಸ್, ನೀವು ಏನ್ ಮಾರ್ಕೆಟಿನ ಪ್ರತಿ ಚಿಕ್ಕ ಚಿಕ್ಕ ವಿಚಾರಗಳನ್ನು, ಬೇಸಿಕ್ ವಿಚಾರಗಳನ್ನು ನೀವು ತಿಳ್ಕೊಂಡ್ ಬಂದಿದ್ದೀರಿ. ಇದು ಫುಲ್ ಅಂಡ್ ಫುಲ್ ಫ್ರೀ, ಓಕೆನಾ? ನೀವು ಅದನ್ನು ಕಲ್ತಿದ್ದೀರಿ, ತಿಳ್ಕೊಂಡಿದ್ರಿ, ಸ್ವಲ್ಪ ನಾಲೆಜ್ ಅನ್ನ ಬೆಳೆಸ್ಕೊಂಡಿದ್ದೀರಿ. Very good, super. ಈಗ ಏನಾಯ್ತಂದ್ರೆ ಅದೇ ಮಾರ್ಕೆಟ್ ಪಲ್ಸ್ ಅನ್ನ ಯೂಸ್ ಮಾಡಿಕೊಂಡು ನಾವು ಇದನ್ನು ತಿಳ್ಕೊಂಡಾಗ ನಿಮಗೆ ಮಾರ್ಕೆಟ್ ಅಲ್ಲಿ ನಾಳೆ ಹೇಗೆ ಪ್ರಿಪೇರ್ ಆಗ್ಬೇಕು ಅಂತ ಇವತ್ತು ಗೊತ್ತಾಗೋಗುತ್ತೆ. ಹೆಂಗೆ ನಾಳೆ ಮಾರ್ಕೆಟ್ ಓಪನ್ ಆಗೋ ಮುಂಚೆ ನೀವು ಇವತ್ತು ರೆಡಿ, ನಾಳೆ ಮಾರ್ಕೆಟ್ ಇಲ್ಲಿ ಓಪನ್ ಆಗ್ಬೋದು, ಈ ರೀತಿ ಆಗುತ್ತೆ, ಈ ರೀತಿ ಆದ್ರೆ ನಾನು ಏನ್ ಮಾಡಬೇಕು, ಈ ರೀತಿ ಆದ್ರೆ ನಾನು ಏನ್ ಬೇಕು, ಪ್ಲಾನ್ ಎ ಏನು, ಪ್ಲಾನ್ ಬಿ ಏನು, ಎರಡು ನಿಮ್ಮ ಹತ್ರ ರೆಡಿ ಇರುತ್ತೆ. ನಾನು ಕಾಲ್ ಸೈಡ್ ನೋಡ್ಬೇಕಾ, ಪುಟ್ ಸೈಡ್ ನೋಡ್ಬೇಕಾ, ಇವಾಗ ಬಿಗ್ ಕ್ಲಾರಿಟಿ ಕ್ಲಿಯರ್ ಆಗಿರುತ್ತೆ. ಸೊ ಆ ಕ್ಲಾರಿಟಿ ಇದ್ದು ನೀವು ಡೈರೆಕ್ಷನ್ ತಿಳ್ಕೊಂಡು ಅದನ್ನೇ ಪಲ್ಸಲ್ಲಿ ಇಟ್ಕೊಂಡು ಕೂತ್ರೆ ನಿಮಗೆ trading is an easiest way, correct ಅಲ್ವಾ? ಇದು ಮಾಡ್ಲಿಕ್ಕೆ ನಾವೀಗ ಏನ್ ಮಾಡ್ತಿದೀವಿ ಅಂತಂದ್ರೆ, ನಮ್ಮ ಈ ಕೋರ್ಸ್ ಅನ್ನ ఏ ರೀತಿ ಡಿಸೈನ್ ಮಾಡಿದೀವಿ ಅಂದ್ರೆ, ಎವ್ರಿ ಡೇ ಸಂಜೆ ಮಾರ್ಕೆಟ್ ಕ್ಲೋಸ್ ಆಗ್ತಿದ್ದಂಗೆನೆ ಒಂದು ಮೂರು ಕಾಲ್ ಮೂರುವರೆ ಒಳಗೆ ನಿಮ್ಮೊಟ್ಟಿಗೆ ನಾವು ಲೈವಲ್ಲಿ ಕನೆಕ್ಟ್ ಆಗಿ, ಯಾರೆಲ್ಲ ಈ ಕೋರ್ಸ್ ಸೇರಿದ್ರು ಅವರೆಲ್ಲ ನಿಮ್ಮ ಒಟ್ಟಿಗೆಲ್ಲ ನಾವು ಲೈವಲ್ಲಿ ಕನೆಕ್ಟ್ ಆಗಿ ನಿಮಗೆ ಏನ್ ಆಗಿತ್ತು ಮಾರ್ಕೆಟ್ ಅಲ್ಲಿ, ನಾವು ಏನ್ ಮಾಡ್ಬೋದಿತ್ತು ಅಂತಲೂ ಅನಾಲಿಸಿಸ್ ಮಾಡೋದು ಪೋಸ್ಟ್ ಮಾರ್ಕೆಟ್. ಯಾಕಂದ್ರೆ ಇವತ್ತಿನ ಮಾರ್ಕೆಟ್ ಅಂತ ತಿಳ್ಕೊಂಡ್ರೆ ನಾಳೆ ಒಂದ್ ದಿವಸ ಇದೇ ಮಾರ್ಕೆಟ್ ಬರೋದು, ಬೇರೆ ಬರೋದಿಲ್ಲ.
ಇವತ್ತಿದ್ದಿದ್ದ ಮಾರ್ಕೆಟ್ ನೇಚರ್ ನಾನು ಆವಾಗಲೇ ಹೇಳಿದಾಗೆ ಮಾರ್ಕೆಟ್ ಏನ್ ಹೇಳಿ ರಿಪಿಟೇಟಿವ್ ನೇಚರ್, ತಿರ್ಗಾ ರಿಪೀಟ್ ಮಾಡುತ್ತೆ. ರಿಪೀಟ್ ಮಾಡ್ಬೇಕಾದ್ರೆ ನಿಮ್ಗೆ ಗೊತ್ತಿದ್ರೆ ನೀವು ಅದನ್ನ ನೆನ್ಪಿಟ್ಕೊಂಡು ನೋಟ್ಸ್ ಮಾಡಿಟ್ಕೊಂಡು ನಿಮ್ಗೆ ನೆಕ್ಸ್ಟ್ ಡೇ ಯೂಸ್ ಮಾಡ್ಕೊಬೋದು, ಕರೆಕ್ಟ್ ಅಲ್ವಾ? ಸೊ ಅದಕ್ಕೋಸ್ಕರ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ನಾವು ಏನ್ ಮಾಡ್ಬೇಕಿತ್ತು, ನಾವು ಏನ್ ಮಾಡಿದ್ ತಪ್ಪಾಯ್ತು ಅನ್ನೋ ಅನಾಲಿಸಿಸ್ ನಡೆಯುತ್ತೆ ಒಂದು. ಎರಡನೇದು ಏನಾಗುತ್ತೆ, ನಾಳೆ ಮಾರ್ಕೆಟಿನ ಪಲ್ಸ್, ನಾಳೆ ಮಾರ್ಕೆಟಿನ ಪಲ್ಸ್ ಅನ್ನ ನೀವು ತಿಳ್ಕೊಬೋದು. ಆಗ ನಾವ್ ಎಲ್ಲಿ ರೆಡಿಯಾಗಿರ್ಬೇಕು, ಯಾವ್ದು ಸಪೋರ್ಟ್ ಆಗಿ ತಗೊಬೇಕು, ಯಾವ್ದು ರೆಸಿಸ್ಟೆನ್ಸ್ ಆಗಿ ತಗೊಬೇಕು, ನಾನು ಏನ್ ರೆಡಿಯಾಗಿರ್ಬೇಕು, ಮಾರ್ಕೆಟ್ ಗ್ಯಾಪ್ ಅಪ್ ಆಗೋ ಚಾನ್ಸಸ್ ಜಾಸ್ತಿ ಇದೆಯಾ, ಗ್ಯಾಪ್ ಡೌನ್ ಆಗೋ ಚಾನ್ಸಸ್ ಇದೆಯಾ, ಇಲ್ಲ ಫ್ಲಾಟ್ ಅಲ್ಲಿ ಓಪನ್ ಆಗುತ್ತಾ, ಯಾವ ರೀತಿ ಮಾರ್ಕೆಟ್ ಓಪನ್ ಆದ್ರೂ ನಾನು ಹೇಗೆ ರೆಡಿಯಾಗಿರ್ಬೇಕು ಅನ್ನೋ ಒಂದು ಪಲ್ಸ್ ಅನ್ನ ನೀವು ತಿಳ್ಕೊಳ್ತೀರಿ. ಆ ನಾಡಿ ಮಿಡಿತ ನಿಮ್ ಕೈಯಲ್ಲಿ ಇರುತ್ತೆ, ಅದನ್ನ ನೀವು ತಿಳ್ಕೊಬೋದು. ಎಕ್ಸೈಟೆಡ್ ಇದೆ ಅಲ್ವಾ? ಕರೆಕ್ಟ್. ಸೊ ಜೊತೆಗೆ ಇದ್ರ ಜೊತೆಗೆ ನಿಮಗೆ ಫರ್ದರ್ ನಿಮ್ಗೆ ಅಲ್ಲಿ ನಾಲೆಜಸ್ ಅನ್ನು ನಾವು ಕೊಡ್ತೀವಿ. ಯಾವ ಕ್ಯಾಂಡಲ್ ನಾವು ಏನ್ ಡಿಸಿಷನ್ ತಗೊಬೇಕು, ನಾವು ಯಾವ ಟೈಮ್ ಫ್ರೇಮ್ ಅಲ್ಲಿ ನಾವು ಟ್ರೇಡ್ ಮಾಡಬೇಕು, ಯಾವ ಟೈಮ್ ಫ್ರೇಮ್ ನಮಗೆ ಬೆಸ್ಟ್, ಇದೆಲ್ಲ ವಿಚಾರಗಳನ್ನ ಬಂಚ್ ಮಾಡಿ ನೀವು ಇಂಡಿಪೆಂಡೆಂಟ್ ಆಗಬೇಕು, ಯಾರನ್ನು ಡಿಪೆಂಡ್ ಆಗಬಾರ್ದು. ಯೂಟ್ಯೂಬ್ ಅಲ್ಲಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಯಾರು ಏನ್ ಮಾಡ್ತಾರೆ, ನಾಳೆ ಏನಾಗುತ್ತೆ ಅಂತ ತಿಳ್ಕೊಳ್ತೀವಿ, ಆ ಡೌಟ್ಸೇ ಇರಬಾರ್ದು. ನೀವೇ ಅನಾಲಿಸಿಸ್ ಮಾಡೋ ರೀತಿಯಲ್ಲಿ ನಿಮ್ಮನ್ನ ಪ್ರಿಪೇರ್ ಮಾಡುವಂತಹ ಒಂದು ಜವಾಬ್ದಾರಿಯುತವಾದಂತಹ ಒಂದು ಕೋರ್ಸ್ ಅನ್ನ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಆ ಲಾಂಚ್ ಈಗ ಆಲ್ರೆಡಿ ಆಗಿದೆ, ನಿಮ್ಮಲ್ಲೆಲ್ಲರಿಗೂ ಕಾಣ್ತಿದೆ. ಸೊ ಫೀಸ್ ವೆರಿ ನಾಮಿನಲ್ ಇಟ್ಟಿದ್ದೀವಿ, so every one can afford ಅಂತ. ಸೊ ಆ ನಾಮಿನಲ್ ಫೀಸ್ ಕಟ್ಟಿ ಇವತ್ತೇ ನೀವು ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿ, ಇವತ್ತೇ ಬೈ ಮಾಡಿ, ಈಗಲೇ ಬೈ ಮಾಡಿ, ಇವತ್ತಿಂದಲೇ ನಿಮಗೆ ಸಿಗುತ್ತೆ. ಜೊತೆಗೆ ಇನ್ನೊಂದು ಆಡೆಡ್ ಬೆನಿಫಿಟ್ ಏನಂದ್ರೆ, ಲಾಸ್ಟ್ ಮಂತಿನ ಇಪ್ಪತ್ತು ವಿಡಿಯೋಸ್ ನಿಮ್ಮ ಹತ್ರ ಆಲ್ರೆಡಿ ರೆಕಾರ್ಡೆಡ್ ಇದೆ. ಈಗ ಇಪ್ಪತ್ತು ದಿವಸದ ಮಾರ್ಕೆಟ್ ಪಲ್ಸ್ ಗೊತ್ತಾಯ್ತು, ನೆಕ್ಸ್ಟ್ ಇಪ್ಪತ್ತು ದಿವಸದ್ದು ಪಲ್ಸ್ ಗೊತ್ತಾಗುತ್ತೆ. ಆಗೇನಾಯ್ತು, ರಿಪೀಟೆಡ್ ಆಗಿದ್ದು ನೆನಪು ಬರುತ್ತೆ. ಎಗೇನ್ ಒಂದ್ ವೇಳೆ ಡಿಫ್ರೆಂಟ್ ಇತ್ತು ಮಾರ್ಕೆಟ್, ನಲವತ್ತು ದಿವಸದ ಮಾರ್ಕೆಟ್ ಬಿಹೇವಿಯರ್ ನಿಮ್ಮಲ್ಲಿರುತ್ತೆ. ನಿಮಗೆ ಗೊತ್ತಿದೆ ಫ್ರೆಂಡ್ಸ್, ಒಂದು ವರ್ಷದಲ್ಲಿ ಮಾರ್ಕೆಟ್ ರನ್ ಆಗೋದು ಟೂ ಫಾರ್ಟಿ ಡೇಸ್. ಇನ್ನೂರ ನಲ್ವತ್ತು ದಿವಸಕ್ಕೆ ಅದು ರಿಪೀಟೆಡ್ ಆಗಿ ಸಿಕ್ಸ್ ಟೈಮ್ಸ್ ಸೇಮ್ ರಿಪೀಟ್ ಮಾಡುತ್ತೆ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಅಂದ್ರೆ ನಲ್ವತ್ತು ದಿವಸಕ್ಕೊಮ್ಮೆ ರಿಪೀಟ್ ಆಗ್ತಾ ಹೋಗುತ್ತೆ. ಆ ನಲ್ವತ್ತು ದಿವಸಕ್ಕೊಮ್ಮೆ ರಿಪೀಟ್ ಆಗೋದು ನೀವು ಪಲ್ಸ್ ತಿಳ್ಕೊಂಡ್ಬಿಟ್ರೆ ಕಾಪಿ ಪೇಸ್ಟ್ ಅಷ್ಟೇ. ಅವತ್ತು ನಾವೇನ್ ಮಾಡೋದು ಇವತ್ತು ಅದೇ ಆಗ್ತಿದೆ, ಅವತ್ತೇನಾಗಿತ್ತು ಇವತ್ತು ಅದೇ ಆಗುತ್ತೆ. ಸೊ ಅವತ್ತೇನಾಗಿತ್ತು, ನಾವು ಆಗ ಏನ್ ಮಾಡ್ಬೇಕಿತ್ತು, ನಾನು ಏನ್ ಮಾಡಿರ್ಲಿಲ್ಲ, ಅದನ್ನ ನಾನು ಇವತ್ತು ಮಾಡಿದ್ರೆ ಆಯ್ತು. ಈ ನಲ್ವತ್ತು ದಿವಸ ನಿಮ್ಮ ಒಂದು ಡೈರಿ, ಈ ಒಂದು ಡೈರಿ ನಿಮ್ಮನ್ನ ಸಕ್ಸಸ್ ಕಡೆ ತಗೊಂಡೋಗುತ್ತೆ. ಸೊ ಎಕ್ಸೈಟೆಡ್ ಆಗಿದ್ರೆ ಇವಾಗಲೇ ತಡ ಮಾಡಬೇಡಿ, ಬನ್ನಿ ನಮ್ಮ ಕೋರ್ಸ್ ಜಾಯ್ನ್ ಆಗಿ ನೀವು ಸಕ್ಸಸ್ ಆಗ್ಬೋದು. ನಿಮ್ ಸಕ್ಸಸ್ ಮಾಡೋದು ನಮ್ಮ ಜವಾಬ್ದಾರಿ, ನಿಮ್ಮನ್ನ ಇಂಡಿಪೆಂಡೆಂಟ್ ಮಾಡೋದು ಜವಾಬ್ದಾರಿ ನಮ್ದು ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ, ಯಾರೆಲ್ಲ ಕಷ್ಟಪಡ್ತಿದ್ದಾರೋ ಟ್ರೇಡಿಂಗ್ ಮಾಡಲಿಕ್ಕೆ ಅವ್ರಿಗೂ ಕೊಡಿ. And one more thing, finally, ಇದು ಓನ್ಲಿ nifty ಮಾತ್ರ ಅಲ್ಲ, ಈ ಪಲ್ಸ್ ನಿಮ್ಗೆ ಗೊತ್ತಾದ್ರೆ ನೀವು bank nifty ಮಾಡ್ಬೋದು, ಕ್ರೂಡ್ ಆಯಿಲ್ ಮಾಡ್ಬೋದು, fin nifty ಮಾಡ್ಬೋದು, ಎಲ್ಲದಕ್ಕೂ ಒಂದೇ, ಎಲ್ಲದೂ ಮಾರ್ಕೆಟ್ ಬಿಹೇವಿಯರ್. ಮಾರ್ಕೆಟ್ ಬಿಹೇವಿಯರ್ ಒಂದೇ ರೀತಿ ಇರುತ್ತೆ. ಆ ಬಿಹೇವಿಯರ್ ನೀವು ತಿಳ್ಕೊಳ್ತೀರಿ. So are you get ready for the market pulse ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you friends.